Punith lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಬನ್ನಿ ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾನಿವತ್ತು ಬೆಳಗ್ಗಿನ ನನ್ನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಫಸ್ಟಿಗೆ ನಾನು ಇಲ್ಲಿ ಚಿತ್ರಾನ್ನ ಮಾಡ್ಕೊಂಡಿದ್ದೆ. ಸೊ ನಮ್ಮ ಮನೆಯಲ್ಲಿ ನಾವು ಮನೆ ಅಕ್ಕಿನೇ ಬಳಸೋದ್ರಿಂದ, ಅಂದರೆ ಅತ್ತೆ ಮಾವ ಹಳ್ಳೀಲಿದ್ದಾರೆ, ಸೊ ಅವ್ರ ಮನೆಯಲ್ಲೇ ಅವರೇ ಗದ್ದೆಯಲ್ಲಿ ಬೆಳೆಯೋ ಅಕ್ಕಿ. ಈ ಅಕ್ಕಿನ ನಾವು ಬಸ್ಬಿಟ್ಟೆ ಮಾಡಬೇಕಾಗತ್ತೆ ಚಿತ್ರಾನ್ನ, ಪುಳಿಯೋಗರೆ ಈ ರೀತಿ ರೈಸ್ ಐಟಮ್ ಮಾಡುವಾಗ. ಸೊ ನೆಕ್ಸ್ಟ್ ನಾನು ಅನ್ನ ಎಲ್ಲ ಆದಮೇಲೆ ನಾನು ಪುಳಿಯೋಗರೆಗೆ ರೆಡಿ ಮಾಡ್ಕೊತೀನಿ, ಸಾರಿ ಚಿತ್ರಾನ್ನಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಜೀರಿಗೆ ಮತ್ತು ಫಸ್ಟೇ ನಾನು ಈ ಕರಿಬೇ ಕಡಲೆ ಬೀಜನ ಫಸ್ಟು ಹುರ್ಕೊಂಬಿಡ್ತೀನಿ. ಆಮೇಲೆ ನಾನು ನೆಕ್ಸ್ಟ್ ಎಲ್ಲನೂ ಇಂಗ್ರೀಡಿಯೆಂಟ್ಸ್ ಬೇಕಾಗಿದ್ದನ್ನು ಹಾಕ್ಕೊತೀನಿ. ಹಾಗೆಯೇ ಇಲ್ಲಿ ಈರುಳ್ಳಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಮಾರ್ನಿಂಗು ನಾನು ನಿನ್ನೆ ಆ್ಯಕ್ಚುಲಿ ಮಕ್ಕಳಿಗೆಲ್ಲ ರಜಾ ಇದ್ದಿದ್ದರಿಂದ ಸ್ವಲ್ಪ ಕ್ಲೀನಿಂಗ್ ಇಟ್ಕೊಂಡಿದ್ದೆ ಮನೆಯಲ್ಲಿ. ಸೊ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಆಗಿದೆ, ತೋರಿಸ್ತೀನಿ ಕ್ಲೀನ್ ಮಾಡ್ಕೊಂಡಿದ್ದೀನಿ ಅಂತ. ಸೊ ಈಗ ನನಗೆ ಚಿತ್ರಾನ್ನ ಗೊಜ್ಜು ರೆಡಿಯಾಗಿದೆ. ಜೊತೆಗೆ ಸ್ವಲ್ಪ ಕೇಸರಿ ಭಾತನ್ನು ಮಾಡ್ಕೊಂಬೋಣ ಅಂತ ಮಾಡ್ಕೊತಾ ಇದ್ದೀನಿ. ರವೆ ಎಲ್ಲ ಹುರ್ಕೊಂಡಿದ್ದೀನಿ, ಹಾಗೆ ಕೇಸರಿ ಭಾತ್ಗೆ ಇಲ್ಲಿ ರವೆ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಕೇಸರಿ ಭಾತ್ ಕೂಡ ರೆಡಿ ಆಯಿತು. ಸೊ ಬ್ರೇಕ್ಫಾಸ್ಟ್ ಎಲ್ಲ ಆದಮೇಲೆ ನೆಕ್ಸ್ಟ್ ಈಗ ಸ್ವಲ್ಪ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಮನೆ ಸ್ವಲ್ಪ ಧೂಳಾಗಿತ್ತು. ಅದಕ್ಕಿಂತ ಮುಂಚೆ ಹಾಗೇ ಹಸ್ಬೆಂಡು ಊರಿಗೆ ಹೋಗಿದ್ದರು, ಅಲ್ಲಿಂದ ಸ್ವಲ್ಪ ಹಲಸಿನ ಹಣ್ಣೆಲ್ಲ ತೊಗೊಂಬಂದಿದ್ರು. ಸೊ ಅದನ್ನೆಲ್ಲ ಸ್ವಲ್ಪ ಅದು ಅಲ್ಲಿಂದನೇ ಅರ್ಧ ಕಟ್ ಮಾಡ್ಕೊಂಬಂದಿದ್ರು, ಒಂದು ಸ್ವಲ್ಪ ಏನೋ ಚೆನ್ನಾಗಿರಲಿಲ್ಲ ಅಂದ್ಬಿಟ್ಟು. ಸೊ ಅದನ್ನೆಲ್ಲ ಬಿಡಿಸಿ ಒಂದು ಕಡೆ ಇಟ್ಟು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಅಂತ ಇಡ್ತಾಯಿದ್ದೀನಿ. ಸೊ ಎಲ್ಲ ತೊಳೆದೆಲ್ಲ ಬಿಡಿಸಾಗಿದೆ. ಸೊ ಎಲ್ಲ ಬ್ರೇಕ್ಫಾಸ್ಟ್ ಎಲ್ಲ ಆಗಿ ಹಸ್ಬೆಂಡು ಆಫೀಸಿಗೆ ಹೋದರು. ನೆಕ್ಸ್ಟ್ ನಾನು ಇಲ್ಲಿ ಮನೆ ಕ್ಲೀನ ಮಾಡ್ಕೊತಾ ಇದ್ದೀನಿ. ಮನೆ ತುಂಬಾ ಧೂಳಾಗ್ಬಿಟ್ಟಿತ್ತು ಸ್ವಲ್ಪ. ಈಗ ನಾನು ಸ್ವಲ್ಪ ಏನೋ ನಾನು ಹೊಸ್ದಾಗಿ ಕಲಿಯೋಕೆ ಹೋಗ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಮುಂದಿನ ವೀಡಿಯೋದಲ್ಲಿ ನಾನು ಹೇಳ್ತೀನಿ ಏನು ಕಲಿಯೋಕೆ ಹೋಗ್ತಾ ಇದ್ದೀನಿ ಅಂತ. ಸೊ ಹಂಗಾಗಿ ನನಗೆ ಟೈಮ್ ಆಗ್ತಿಲ್ಲ ಮನೆ ಕ್ಲೀನ್ ಮಾಡ್ಕೊಳಕ್ಕೆ. ಹಾಗಾಗಿ ನಿನ್ನೆ ರಜಾ ಇದ್ದಿದ್ದರಿಂದ ನನಗೆ ಸೊ ನಾನೆಲ್ಲ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನಮ್ಮ ಮನೆ ಹತ್ರ ರೋಡ್ ಇಲ್ಲ, ಮೇನ್ ರೋಡ್ ಏನಿಲ್ಲ, ಆದ್ರೂ ತುಂಬಾ ಧೂಳಾಗಿತ್ತು ಮನೆಯೆಲ್ಲ. ಸೊ ಸೋಫಾ ಕಡೆ ಎಲ್ಲ ಧೂಳಾಗಿತ್ತು, ಸ್ವಲ್ಪ ಮೇಲೆಲ್ಲ ಈ ರೀತಿ ಧೂಳೆಲ್ಲ ಆಗಿತ್ತು. ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಒರೆಸ್ಕೊತಾ ಇದ್ದೀನಿ. ಹಾಗೇ ಶೋಕೇಸ್ ಕೂಡ ಸ್ವಲ್ಪ ಎಲ್ಲ ಧೂಳಾಗ್ಬಿಟ್ಟಿತ್ತು. ಸೊ ಅದನ್ನು ನೀಟಾಗೆಲ್ಲ ಒರೆಸ್ಕೊಂಡು ಇಟ್ಕೊತಾ ಇದ್ದೀನಿ. ಇದೆಲ್ಲ ಆದಮೇಲೆ ನೆಕ್ಸ್ಟು ನಾನು ಎಲ್ಲ ಜೋಡಿಸಿ ಇಟ್ಟು ಅದ ಎಲ್ಲನೂ ಎಲ್ಲನೂ ಒರೆಸ್ಕೊಂಡು ಜೋಡಿಸಿ ಅದನ್ನೆಲ್ಲ ಗ್ಲಾಸೆಲ್ಲ ಒರೆಸ್ಕೊಂಡು ನೀಟಾಗಿ ಎಲ್ಲನೂ ಎತ್ತಿಟ್ಟಿದ್ದೀನಿ. ಸೊ ಇದೆಲ್ಲ ಆಯಿತು. ಇದೆಲ್ಲ ಆದಮೇಲೆ ಸ್ವಲ್ಪ ಮತ್ತೆ ರೂಮೆಲ್ಲ ಕ್ಲೀನ್ ಮಾಡ್ಕೊಳ್ಳೋದಿತ್ತು. ಇದು ಹಾಲು ಮತ್ತು ನೋಡಿ, ಇದೆಲ್ಲ ಕ್ಲೀನ್ ಆದಮೇಲೆ ಯಾವ ರೀತಿ ಇದೆ ಅಂತ ತೋರಿಸ್ತಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿ ಇಟ್ಟಿದ್ದೀನಿ. ಹಾಗೆಯೇ ಇದು ಬಂದು ಇಲ್ಲಿ ನೆಕ್ಸ್ಟ್ ಒಂದು ನಾನು ರಾಘವೇಂದ್ರ ಸ್ವಾಮಿಗಳ ಫೋಟೋ ಇಟ್ಟಿದ್ದೀನಿ. ಸೊ ಅದು ನನ್ನ ನಾನು ಶಿವಮೊಗ್ಗದಲ್ಲಿ ಇದ್ದಾಗ ನನ್ನ ಮದುವೆಗೆ ಯಾರೋ ಗಿಫ್ಟ್ ಮಾಡಿರೋದು. ನನಗೆ ತುಂಬಾ ಖುಷಿ ಆಯಿತು ಅದಂತೂ ಗಿಫ್ಟ್ ನೋಡಿ. ಸೊ ನೆಕ್ಸ್ಟ್ ನೋಡಿ, ಇದು ರೂಮಲ್ಲಿ ನಾವು ಮಂಚಕ್ಕೆ ನಾವು ಇದನ್ನು ಮಾಡಿಸಿದ್ದೀವಿ, ಡ್ರಾಯರ್ ಟೈಪು. ಸೊ ಅದನ್ನು ಅದು ಅದ್ರ ಹತ್ರ ನನ್ನ ಮಗ ಒಂದು ಕತ್ತರಿ ಹಾಕ್ಬಿಟ್ಟಿದ್ದ, ಅದನ್ನು ತೆಗಿಯೋಕೆ ಆಗ್ತಿರ್ಲಿಲ್ಲ. ಫುಲ್ ಈ ರೀತಿ ಫಿಕ್ಸ್ ಆಗಿದೆ ಅದು ಮಂಚ, ಒಂದು ಸ್ವಲ್ಪನೂ ಜಾಗನೇ ಇಲ್ಲ. ಸೊ ನಾನೇನು ಮಾಡಿದೆ, ಡ್ರಾಯರೆಲ್ಲ ತೆಗೆದು ಎಲ್ಲ ಸ್ವಲ್ಪ ತುಂಬಾ ಧೂಳಾಗಿತ್ತು ಕೆಳಗೆಲ್ಲ ಸಖತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೋಡಿ ಇಲ್ಲಿ ಎಷ್ಟು ಧೂಳಾಗಿದೆ. ಸೊ ಇದನ್ನೆಲ್ಲ ತಕ್ಕೊಂಡು ನೀಟಾಗಿ ಒಂದು ಕಡೆಯಿಂದ ಒರೆಸಿ ಇಡ್ತಾಯಿದ್ದೀನಿ. ನಂಗೆ ಗೊತ್ತಿರಲಿಲ್ಲ ಡ್ರಾಯರೆಲ್ಲ ತೆಗಿಬೋದು ಅಂತ ಗೊತ್ತಿರಲಿಲ್ಲ. ನಾನು ಒಂದ್ಸರಿ ಟ್ರೈ ಮಾಡೋಣ ಅಂತ ಮಾಡಿದೆ ನಿನ್ನೆ. ಸೊ ಅದನ್ನೆಲ್ಲ ತಕ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಗುಡಿಸ್ಕೊಂಡು ಎರಡೂ ಕಡೆ ಡ್ರಾಯರ್ ತಕ್ಕೊಂಡು ಒರೆಸ್ಕೊಂಡು. ಸೊ ನಮಗೆ ಈ ರೀತಿ ಡ್ರಾಯರ್ ಇಡ್ಸೋದ್ರಿಂದ ನಮಗೆ ಬಟ್ಟೆ, ಬುಕ್ಸು ಏನು ಇಡ್ಬೋದು, ಎಕ್ಸ್ಟ್ರಾ ಏನು ಆ್ಯಕ್ಸಸರೀಸ್ ಇರುತ್ತೆ ಅದನ್ನೆಲ್ಲ ನಾವು ಅಲ್ಲಿ ಆರಾಮಾಗಿ ಇಟ್ಕೊಬೋದು. ಸೊ ಇದೆಲ್ಲ ಆಯಿತು, ಕ್ಲೀನಾಗೆಲ್ಲ ಒರೆಸ್ಕೊಂಡು ಗುಡಿಸ್ಕೊಂಡು ಮಾಡಿಕೊಂಡೆ. ಇನ್ನು ಸಂಜೆ ನಾನು ಗ್ರೀನ್ ಟೀನ ಮಾಡ್ಕೊತಾ ಇದ್ದೀನಿ. ಸೊ ಫಸ್ಟು ನೀರನ್ನ ಬಾಯ್ಲ್ ಮಾಡಿಕೊಂಡು ಆಮೇಲೆ ನಾನು ಗ್ಲಾಸಿಗೆ ನೀರು ಹಾಕ್ಕೊಂಡು ಗ್ರೀನ್ ಟೀ ಬ್ಯಾಗ್ನ ಹಾಕ್ಕೊಂಡಿದ್ದೀನಿ. ಸೊ ನಾನು ಅಲ್ಲಿ ಯೂಸ್ ಮಾಡಿರೋದು ಪತಂಜಲಿ ಅವರ ಒಂದು green tea bag. So daily ಕುಡಿಯೋಣ ಅಂತ ಅಭ್ಯಾಸ ಮಾಡ್ಕೊತಾ ಇದ್ದೀನಿ. ಸೊ ಗ್ರೀನ್ ಟೀ ಎಲ್ಲ ಕುಡ್ದಾಯಿತು. ಇನ್ನು ಸಂಜೆ ಅಡುಗೆಗೆ ಅಂದ್ಬಿಟ್ಟು ನಾನು ಬಸಳೆ ಸೊಪ್ಪು ತಂದಿದ್ರು ಊರಿಂದ. ಸೊ ಆ ಬಸಳೆ ಸೊಪ್ಪು ಸಾಂಬಾರಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಬಸಳೆ ಸೊಪ್ಪು ಸಾಂಬಾರಿಗೆ ಅನ್ನ ಮತ್ತು ಸಾಂಬಾರನ್ನ ಸಾರಿ ಮುದ್ದೆ ಕೂಡ ಮಾಡ್ಕೊಂಡಿದ್ದೆ. ಸೊ ಇವತ್ತಿನ ವ್ಲಾಗು ಇದಾಗಿತ್ತು ಫ್ರೆಂಡ್ಸ್. ನಾಳೆನೇ ವ್ಲಾಗ್.